ಸಲ ಪ್ರಾಣ ಕಳೆದುಕೊಳ್ಳಲು ಸಿದ್ಧರಿದ್ದೇವೆ. ಒಬ್ಬರಿಗಾಗಿ ಒಬ್ಬರು ಬೇಕಾದ್ದು ತ್ಯಾಗ ಮಾಡಲು ನಾವು ಸಿದ್ಧರಿದ್ದೇವೆ.
ಅಂತ ಪವಿತ್ರವಾದ ಗುಣ ನಿಮ್ಮದು.
ಯಾಕೆ ನಮ್ಮಲ್ಲಿ ಸಂಕೋಚವೇ? ನೀವೇನೇ ಪರೀಕ್ಷೆ ಮಾಡಿದರೂ ನಾವು ಕೊಡುವ ಉತ್ತರ ಒಂದೇ, ನಾವು ಪಡುವ ಆಶೆಯೂ ಒಂದೇ.
ಹಾಗಾದ್ರೆ ಒಬ್ಬೊಬ್ಬರಾಗಿ ಬಂದು ನನ್ನ ಪ್ರಶ್ನೆಗೆ ಉತ್ತರ ನೀಡಿ. ಸಂತೋಷ್, ಒಂದು ಮರದಲ್ಲಿ ಒಂದು ಹಣ್ಣು ನಿಮ್ಮ ಕಣ್ಣಿಗೆ ಬಿದ್ದಾಗ ಆ ಮರದ ಕೆಳಗಡೆ ನಿಂತ್ಕೊಂಡು ನೀವೇನಂತ ಬಯಸ್ತೀರಾ?
ನಾನೇಕೆ ಬಯಸಬೇಕು ಆ ಹಣ್ಣನ್ನು? ನನ್ನದಾಗಬೇಕೆಂದು ಆ ದೇವರು ನನ್ನ ದೈವದಲ್ಲಿ ಬರೆದಿದ್ದರೆ ತಾನಾಗಿಯೇ ಬಂದು ನನ್ನ ಉಡಿಯಲ್ಲಿ ಬೀಳುತ್ತದೆ.
ಕರೆಕ್ಟ್, ತಾವೇನು ಹೋಗ್ಬೋದು. ವಿಶ್ವನಾಥ್, ಒಂದು ಮರದಲ್ಲಿ ಒಂದು ಹಣ್ಣು ನಿಮ್ಮ ಕಣ್ಣಿಗೆ ಬಿದ್ದರೆ ಆ ಮರದ ಕೆಳಗಡೆ ನಿಂತ್ಕೊಂಡು ನೀವೇನಂತ ಬಯಸ್ತೀರಾ?
ಆ ಹಣ್ಣು ನನ್ನದಾಗಲಿ ಎಂದು ಭಾವಿಸುತ್ತೇನೆ.
ಸರಿ. ವಿಷ್ಕಂಠ,
ಏನು ನಿಮ್ಮ ಪ್ರಶ್ನೆ?
ಒಂದು ಮರದಲ್ಲಿ ಒಂದು ಹಣ್ಣು ನಿಮ್ಮ ಕಣ್ಣಿಗೆ ಬಿದ್ರೆ ಆ ಮರದ ಕೆಳಗಡೆ ನಿಂತ್ಕೊಂಡು ನೀವೇನಂತ ಬಯಸ್ತೀರಾ?
ಕಣ್ಣಿಗೆ ಬಿದ್ದ ಹಣ್ಣನ್ನು ನೋಡುತ್ತಾ ನಿಂತರೆ ಏನು ಪ್ರಯೋಜನ? ಕಲ್ಲಿನಿಂದ ಹೊಡೆದು ಬಿದ್ದ ಹಣ್ಣನ್ನು ಎತ್ತಿಕೊಂಡು ತಿನ್ನುವುದೇ ಬುದ್ಧಿವಂತರ ಲಕ್ಷಣ.
ಒಬ್ಬನು ಪರರಿಗಾಗಿ ದುಡಿಯುವನು, ಇನ್ನೊಬ್ಬನು ತನಗಾಗಿ ದುಡಿಯುವನು, ಮತ್ತೊಬ್ಬನು ಇನ್ನೊಬ್ಬರ ದುಡಿದಿದ್ದನ್ನ ತನ್ನ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವನು. ಈ ಮೂವರಲ್ಲಿ ನನ್ನ ಹೃದಯದ ರಾಜ ಸಂತೋಷ್. ಹೌದು, ಅವನೇ ಯೋಗ್ಯವಾದವನು. ನಾನು ಸಂತೋಷ್ನನ್ನ ಪ್ರೀತಿಸಲೇಬೇಕು.
ಸುಧಾ, ಏನೋ ವಿಚಾರ ಮಾಡ್ತಾ ನಿಂತಿದ್ದೀರಲ್ಲ, ಏನು? ಯಾಕೆ ನಮ್ಮ ಉತ್ತರ ಭಿನ್ನವಾಗಿದೆ ಏನು?
ಹಾಗೇನಿಲ್ಲ, ಹಾಲು ತುಪ್ಪ ಸಕ್ಕರೆ ಕಲ್ತ್ರೆ ಏನಾಗುತ್ತೆ?
ಅಮೃತವಾಗುತ್ತೆ.
ಅಮೃತ ವಿಷವಾಗುವುದುಂಟೆ?
ಛೇ ಛೇ, ಹಾಗೇನಿಲ್ಲ. ಹಾಲು ತುಪ್ಪ ಸಕ್ಕರೆ ಕಲಿತರೆ ಅದು ಖಂಡಿತವಾಗಿಯೂ ಅಮೃತವಾಗುತ್ತದೆ.
ಸಂತೋಷ್, ಹಾಲು ತುಪ್ಪ ಸಕ್ಕರೆ ಕಲಿತರೆ ಅಮೃತವಾಗುವುದು ಸ್ವಾಭಾವಿಕ. ಆದ್ರೆ ಅದರಲ್ಲಿ ವಿಷವೆಂಬ ವಸ್ತು ಹಾಲಿನಲ್ಲಿ ಆಗಲಿ ತುಪ್ಪದಲ್ಲಿ ಆಗಲಿ ಸಕ್ಕರೆಯಲ್ಲಿ ಆಗಲಿ ಬೆರೆತರೆ ವಿಷವಾಗುವುದು ಖಂಡಿತ. ಆದ್ರೆ ಸುಧಾ ಹೇಳುವ ಪ್ರಕಾರ ವಿಷ ಎದರಲ್ಲಿ ಬೆರೆತಿದೆ ಎಂದು ಹೇಳುವುದು ಅಸಾಧ್ಯ. ನಾವು ಮೂರು ಜನ ಒಂದೇ ಗುಣದವರು, ನಾವು ಎಂದೂ ವಿಷವಾಗ್ಲಾರು.
ಅಂದರೆ ನಿಮ್ಮ ದೃಷ್ಟಿಯಲ್ಲಿ ನಾನೇ ವಿಷವೆಂದಂತಾಯ್ತು.
ಛೇ ಛೇ, ಖಂಡಿತವಾಗಿಯೂ ತಪ್ಪು ಭಾವಿಸಬೇಡಿ. ನೀವು ನಮ್ಮವರೇ. ನೀವು ಹೇಳುವ ಉತ್ತರ ಬೇರೆ ಆಗಿದ್ದರೂ ನಮ್ಮ ಮೂವರ ಮನಸ್ಸುಗಳು ಒಂದೇ ಆಗಿವೆ. ನಾನು ತಿಳಿದುಕೊಂಡ ಹಾಗೆ ನಿಮ್ಮ ಪ್ರಶ್ನೆಯೇ ತಪ್ಪಾಗಿರಬೇಕು ಅಂತ ಅನಿಸುತ್ತೆ. ಏಕೆಂದರೆ ನೀವು ಕೇಳುವ ಪ್ರಶ್ನೆ ನಮ್ಮ ಮೂವರು ಜನರಿಗೆ ಒಂದೇ ಭಾವನೆ ಹೊಂದಿರಬೇಕು. ನಿಮ್ಮ ದೃಷ್ಟಿಯಲ್ಲಿ ಬೇರೆ ಬೇರೆ ಭಾವನೆಗಳು ಹೊಂದಿದ್ದರೆ ಖಂಡಿತವಾಗಿಯೂ ಉತ್ತರಗಳು ಸಹ ಬೇರೆ ಬೇರೆಯಾಗಿ ಬರುತ್ತವೆ. ಇದು ಮಾತ್ರ ಸತ್ಯ.
ನಿಮಗೆ ಬೇಕಾದ ಉತ್ತರದಿಂದ ನೀವು ತೃಪ್ತಿ ಪಡಬಹುದು. ನಮ್ಮ ಭಾವನೆ ಖಂಡಿತ ಬದಲಾಗುವುದಿಲ್ಲ. ನೀವು ತಪ್ಪು ತಿಳಿದುಕೊಂಡಿದ್ದೀರಿ.
ಆಯ್ತು, ನೀವು ಮೂರು ಜನ ಇದೇ ರೀತಿ ಪ್ರೀತಿ ಪ್ರೇಮ ವಿಶ್ವಾಸದಿಂದ ಇದ್ರೆ ಅದೇ ನನಗೆ ಸಂತೋಷ. ನಾಳೆ ತಪ್ಪದೆ ಬರಬೇಕು. ಬಾಯ್.
ಸುಧಾ ಶ್ರೀಮಂತಿಕೆಯ ಮನೆತನದಲ್ಲಿ ಬೆಳೆದರು ಸ್ವಲ್ಪವಾದರೂ ಸೊಕ್ಕು ಅಹಂಕಾರ ಎಂಬುದೇ ಇಲ್ಲ. ಸದಾ ವಿನಯ ಪ್ರೀತಿ ವಿಶ್ವಾಸದಿಂದ ನಡೆದುಕೊಳ್ಳುವ ಇವಳು ನಮ್ಮ ಮೂರು ಜನ ಸ್ನೇಹಿತರಿಗೆ ಪರಿಚಯವಾದದ್ದು ನಮ್ಮ ಪುಣ್ಯವೆಂದು ಹೇಳಿದರೆ ತಪ್ಪಾಗಲಾರದು ಮಿತ್ರ.
ಸುಧಾ ನಮ್ಮೊಂದು ಇಷ್ಟೊಂದು ಹೃದಯ ತುಂಬಿ ಹೊಗಳುತ್ತಾಳೆ. ತನ್ನ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಪಾಲಾಗಲು ಕರೆಯುತ್ತಾಳೆ. ಆದಷ್ಟು ಬೇಗ ಅವಳ ಅಂತರಂಗದ ವಾಣಿ ನಾವು ಅರಿಯಲೇಬೇಕು.
ನೋಡು ಸಂತೋಷ್, ಅವಳ ಪ್ರೀತಿ ಪ್ರೇಮದ ಮಾತಿಗೆ ನಾವು ಎಂದೂ ಮರಳಾಗಬಾರ್ದು. ನಾವು ಮೂರು ಜನ ಮುತ್ತುಗಳಿದ್ದ ಹಾಗೆ ಇದ್ದೇವೆ. ಅವಳಿಂದ ಯಾವ ಕಾಲಕ್ಕೂ ನಮ್ಮಲ್ಲಿ ಕಲಹ ಬರಬಾರ್ದು. ಅವಳು ನಮ್ಮಿಂದ ದೂರವಿದ್ದಷ್ಟು ನಾವು ಸುಖದಾಗಿರುತ್ತೇವೆ. ಏಕೆಂದ್ರೆ ನಮ್ಮ ಪ್ರೇಮದಲ್ಲಿ ಅವಳು ಪಾಲಾಗಬಾರ್ದು, ನಮ್ಮ ಸ್ನೇಹ ಕೆಡಬಾರ್ದು ಅಂತ ಹೇಳ್ತಾ ಇದ್ದೀನಿ.
ಅಲ್ಲ, ಅವಳಿಗಾಗಿ ನಾವು ತಲೆ ಕೆಡಿಸಿಕೊಂಡಿರ್ತಾನೆಯೇ ನಮ್ಮ ಪ್ರೇಮ ಕೆಡುವುದು. ನೋಡು, ನಾವು ಎಂದಿದ್ದರೂ ತ್ರಿಮೂರ್ತಿ ಗೆಳೆಯರು ಒಂದೇ.
ಇದೇ ಪ್ರೇಮ ಶಾಶ್ವತವಾಗಿ ಕೊನೆಯವಾಗಿಯೂ ಇರಲಿ. ಬನ್ನಿ ಹೋಗೋಣ.
ನೀವು ನಡೀರಿ, ನಾವು ಸ್ವಲ್ಪ ಕೆಲಸ ಇದೆ.
ಆಯ್ತು.
ಕೆಟ್ಟದ್ದು ಬಯಸಬಾರದೆಂದು ನಾನು ಎಷ್ಟು ಗಟ್ಟಿ ಮನಸ್ಸು ಮಾಡಿದರು ಗೆಳೆಯರೆಂಬ ಭದ್ರಕೋಟೆ ಒಡೆದು ಕಡಿವಾಣವಿಲ್ಲದ ಕುದುರೆಯಂತೆ ವೇಗವಾಗಿ ಬೆಂಬತ್ತಿ ಕಾಡುತ್ತಿದೆ ಕಾಮದ ಕೆರಳೆಯಾಗಿ. ಸುರಲೋಕದ ಸುಂದರಿಂತೆ ಈ ಸುಧಾಳ ಸೌಂದರ್ಯದ ಸೊಬಗು ನನ್ನ ಹೃದಯದಲ್ಲಿ ಶಾಶ್ವತವರೆಲ್ಲ ಪಣ ತೊಟ್ಟಿದೆ ನನ್ನ ಹಂಬಲ. ಇದು ತಪ್ಪು ನನ್ನದು ಅಲ್ಲ, ಸೃಷ್ಟಿಯ ನಿಯಮ. ಹೆಣ್ಣಿಗಾಗಿ, ಹೊನ್ನಿಗಾಗಿ, ಮಣ್ಣಿಗಾಗಿ ಯುದ್ಧವೇ ಸರಿಗೆ ಹೋಗಿರುವ ಈ ಜಗದಲ್ಲಿ ನಾನೊಂದು ಹೆಣ್ಣಿಗೆ ಆಸೆ ಪಡೋದು ಖಂಡಿತ ತಪ್ಪಲ್ಲ. ನನ್ನ ಹಂಬಲದ ಅರಗಿಣಿಗೆ ಸುಧಾ ನನ್ನವಳಾದರೆ ಸರಿ, ಇಲ್ಲದಿದ್ದರೆ ಪವಿತ್ರ ಗೆಳೆಯರೆಂದು ಕರೆಸಿಕೊಂಡ ನಮ್ಮ ಮೂವರಲ್ಲಿ ಈ ವಿಷಕಂಠನ ಯುದ್ಧ ಪ್ರಾರಂಭವಾಗುವುದು. ಈ ಯುದ್ಧದಲ್ಲಿ ರಕ್ತ ಹರಿದರೂ ಚಿಂತೆ ಇಲ್ಲ, ಆ ಸುಧಾಳ ಸೌಂದರ್ಯ ಐ ನನಗೆ ದಕ್ಕಲೇಬೇಕು.